ಹೆಸರು ಶರ್ಲಿ ನವೀನ್ ಅಂತ ಹೇಳಿ. ನಾನು ಪ್ರಾಪರ್ ಆಗಿ ಹಾಸನದವಳು, ಮದುವೆ ಆಗಿದ್ದು bangalore ಗೆ. ನಾನು ಹೇಳ್ಬೇಕಂತ ಹೇಳಿದ್ರೆ, ನಾನು 2005 ನಮ್ಮ ತಂದೆ ಟ್ಯಾಕ್ಸಿ ಡ್ರೈವರು ಮರ್ಡರ್ ಆಗಿಬಿಟ್ರು. ಯಾರೋ ಟ್ಯಾಕ್ಸಿ ಕರ್ಕೊಂಡು ಹೋಗಿ ಮರ್ಡರ್ ಮಾಡಿದ್ರು. ಆದರೆ ಎಷ್ಟು ಕಷ್ಟ ಆಯಿತು ಅಂದರೆ, ನಾವು ನಮ್ಮ ಜೀವನ ನಡೆಸಲಿಕ್ಕೆ ಎಷ್ಟು ತೊಂದರೆಯಲ್ಲಿದ್ವಿ ನಾವು. ಆ ಸಮಯದಲ್ಲಿ ನಮ್ಗೆ ಹೆಂಗಾಯ್ತು ಅಂದರೆ, ನನಗೆ ಇಬ್ಬರು ಅಕ್ಕಂದಿರು, ಒಬ್ಬ ತಮ್ಮ. ಯಾವ ರೀತಿ ಜೀವನ ನಡೆಸ್ಬೇಕು, ನಮ್ಮ ತಾಯಿ ಹೌಸ್ ವೈಫು, ಏನ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ಲಿಲ್ಲ. ನಾನು ಯಾವಾಗ್ಲೂ ಕರ್ತನಲ್ಲಿ ಬೇಡ್ತಾ ಇದ್ದೆ. ಅದೇ ಸಮಯದಲ್ಲಿ ಏನಾಯ್ತು ಅಂದ್ರೆ, ನನ್ನ ಸ್ವಂತ ಚಿಕ್ಕಪ್ಪ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ರು, ನನ್ನ ಕುಟುಂಬದ ಮೇಲೆ, ನನ್ನ ತಾಯಿ, ನಮ್ಮ ಮಾವ, ನಮ್ಮ ಭಾವಂದಿರ ಮೇಲೆಲ್ಲ ಕಂಪ್ಲೇಂಟ್ ಮಾಡಿದ್ರು. ಆ ಸಮಯದಲ್ಲಿ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ಲಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗೋ ಸಂದರ್ಭ ಬಂತು. ಟಿವಿ ಪ್ರೋಗ್ರಾಮ್ಗಳಲ್ಲಿ ನಮ್ಮ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಕು ಅಂತೇಳಿ ಸಂದರ್ಭ ಹುಡುಕಿದ್ರು. ಆದ್ರೆ ನಾನು ಕರ್ತನ ಮೊರೆ ಹೋಗ್ತೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಆಗ ನಾನು ಪ್ರಾರ್ಥನೆ ಮಾಡಿದಷ್ಟೇ. 2006ನೇ ಇಸ್ವಿಲಿ ನಾನು ಜನವರಿಯಲ್ಲಿ ಕೂತು ಕರ್ತನ್ ಮುಂದೆ ನಾನು ಪ್ರಾರ್ಥನೆ ಮಾಡಿದೆ, ನನ್ನ ಜೀವಿತ ನಿಂದು, ಯಾವ ರೀತಿ ನಡೆಸ್ತೀಯ, ನನ್ನ ಕುಟುಂಬ ನೀನ್ ಯಾವ ರೀತಿ ನಡೆಸ್ತೀಯ ಅಂತ ಕರ್ತನಲ್ಲಿ ಕೇಳಿದೆ. ಆಗ ಪ್ರಾರ್ಥನೆ ಮಾಡಿ ಹೊರಗಡೆ ಬಂದಾಗ ನಾನು Jesus calls ಪ್ರೋಗ್ರಾಮ್ ನೋಡ್ತಿದ್ದೆ. ಆಗ DGS Dinakar uncle ನನ್ನ ಹೆಸರು ಕೂಗಿದ್ರು. ಆಗ ನಾನು ನಂಬಲಿಲ್ಲ ನನ್ನ ಹೆಸರು ಅಂತೇಳಿ. ನಾನು ಯಾವ ರೀತಿ ನಾನು ಕ್ವಶನ್ ಕಿಟ್ಟು ಕೇಳಿದೆ, ನನ್ನ ಜೀವಿತ ಇನ್ ನನ್ನ ಕೈಲಿ ಆಗ್ತಾ ಇಲ್ಲ, ನೀನ್ ನಡೆಸ್ಬೇಕು, ಏನ್ ಮಾಡ್ತೀಯಾ ಅಂತ ಹೇಳಿದಾಗ ಅವ್ರು ಉತ್ತರ ಕೊಟ್ಟಿದ್ದು ಅಂಕಲ್ ಮೂಲಕ, ಇನ್ನು ಮುಂದೆ ನಿನ್ ಪಕ್ಕದಲ್ಲಿದ್ದೆ, ಇನ್ನು ಮುಂದೆ ನಾನು ನಿನ್ ಮುಂದಕ್ಕೆ ಹೋಗಿ ನನ್ನ ಜೀವನ ನಡೆಸ್ತೀನಿ, ನಿನ್ ಕಾರ್ಯ ನಿನ್ ಜೀವಿತ ನಾನು ತಗೊಳ್ತೀನಿ, ಕಂಟ್ರೋಲಿಗೆ ತಗೊಳ್ತೀನಿ ಅಂದಾಗ ನಾನು ದೇವ್ರ ನಾಮಕ್ಕಾಗಿ ಸ್ತೋತ್ರ ಹೇಳಿದೆ. ಅದೇ 10 ದಿನಗಳ ನಂತರ ನನ್ನ ದೊಡ್ಡ ಅಕ್ಕನ ಮದುವೆ ಆಯ್ತು. ನಾನು ದೇವ್ರ ನಾಮಕ್ಕೆ ಸ್ತೋತ್ರ ಹೇಳಿದೆ. 3 ತಿಂಗಳ ನಂತರ ಎರಡನೇ ಅಕ್ಕನ ಸಹ ಮದುವೆ ಆಯ್ತು. ಹೇಗೆ ನಾನು ಮದುವೆಗೋಸ್ಕರ ಯಾವ ರೀತಿ ಕಷ್ಟಪಟ್ಟೆ ಅಂದ್ರೆ, ನನ್ನ ಭಾವಂದಿರ ಹೆಸರು ಹಾಳಾಗುತ್ತೆ, ನನ್ನ ಕುಟುಂಬದ ಹೆಸರು ಹಾಳಾಗುತ್ತೆ ಅಂತೇಳಿ ಪೊಲೀಸ್ ಸ್ಟೇಷನ್ಗೂ ನನ್ನ ಮೆಟ್ಲಿಗೂ ಮುಟ್ಟಿ ಪೊಲೀಸ್ ಸ್ಟೇಷನ್ಗೆ ಹೇಳ್ದೆ, ನನ್ನ ಚಿಕ್ಕಪ್ಪ ಬರ್ದಿರ ಕಂಪ್ಲೇಂಟ್ ಆಗ್ಲಿ, ನನ್ನ ಚಿಕ್ಕಪ್ಪ ಮಾಡಿದ್ರೆ TV program ಆಗ್ಲಿ, ಅದೆಲ್ಲ ಲೈ ಅಂತ ಹೇಳಿ ತುಂಬಾ ಕಷ್ಟಪಟ್ಟೆ. ಆದ್ರೆ ದೇವರು ಆ ಎಲ್ಲಾ ವಿಷಯಗಳು ನನಗೆ ಅದ್ಭುತವಾಗಿ ಕಾರ್ಯ ನಡೆಸಿದ್ರು. ದೇವ್ರು ನನಗೆ ಅದ್ಭುತವಾಗಿ ಅಲ್ಲಿ ನಾನು ನಡೆದಕ್ಕೆ ಮುಂದೆ ಸಾಗ್ಲಿಕ್ಕೆ ಸಹಾಯ ಮಾಡಿದ್ರು. ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ನಾನು 9 ತಿಂಗಳಾಗ್ದೇನೋ ಅನಿಸ್ತು.
ನಾನು 2007 ಅಲ್ಲಿ ದೇವ್ರ ಹತ್ರ ಕೇಳಿದೆ, ನನ್ನ ಜೀವಿತ ಏನು? ಯಾಕೆ ಅಂದ್ರೆ ಎಲ್ಲ ಹೇಳಿದ್ರು, ನೀನ್ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿದ್ಯಾ, ನೀನು ಟಿವಿ ಪ್ರೋಗ್ರಾಮ್ ಅಲ್ಲಿ ಬಂದಿದ್ಯಾ, ನಿನ್ ಜೀವಿತ ಹೇಗೆ? ಮತ್ತೆ ಅನೇಕ ಸಂಬಂಧಗಳು ಬಂದು ಹೊರಟೋಗಿದ್ವು. ನನಗೆ ತುಂಬಾ ಕಷ್ಟ ಆಗ್ತಿತ್ತು, ಹೇಗೆ ನಾನು ಮುಂದೆ ಲೈಫು ಅಂದಾಗ 2007 ಅಲ್ಲಿ ಜನವರಿ ತಿಂಗಳಲ್ಲಿ ಕರ್ತನ ನಾಮಕ್ಕೆ ಸ್ತೋತ್ರ ಹೇಳ್ತೀನಿ, paul dhinakaran ಅಣ್ಣ ನನ್ನ ಹೆಸರನ್ನ ಮತ್ತೊಮ್ಮೆ ಟಿವಿಲಿ ಕೂಗಿದ್ರು.
Shirley,
Shirley,
you have sacrificed so much in life, Shirley.
ನೀನು ನಿನ್ನ ಜೀವನದಲ್ಲಿ ಅನೇಕ ವಿಷಯಗಳನ್ನು ತ್ಯಾಗ ಮಾಡಿದ್ದಿ Shirley.
God's power is coming to build up your life and give you joy.
ದೇವರ ಬಲ ನಿನ್ನ ಮೇಲೆ ಬಂದು ನಿನ್ನ ಜೀವವನ್ನು ಕಟ್ಟಿ ಆನಂದವನ್ನು ದಯಪಾಲಿಸಲಿದೆ.
God will give you the right partner in life.
ದೇವರು ನಿನಗೆ ಒಳ್ಳೆಯ ಬಾಳ ಸಂಗಾತಿಯನ್ನು ದಯಪಾಲಿಸುತ್ತಾನೆ.
Don't be afraid.
ಹೆದರಬೇಡ.
ಆಗ ನಾನು ಎಷ್ಟು ದೇವ್ರ ನಾಮಕ್ಕೆ ಸ್ತೋತ್ರ ಹೇಳಿದೆ. ಯಾಕೆ ಅಂದ್ರೆ ನನ್ನ ಸೇವಕರುಗಳ ಮೂಲಕ ನಾನು ಕೇಳಿದ ದೇವರು, ಆದ್ರೆ ಸೇವಕರುಗಳ ಮೂಲಕ ಕೂಡ ದೇವ್ರು ನನ್ನನ್ನ ಮಾತಾಡ್ಸಿದ್ರು. ನಿನಗ್ ಕಷ್ಟ ಏನಿದೆ ನಾನು ಅರಿತಿದ್ದೇನೆ, ನಿನಗೆ ಒಂದು ಲೈಫ್ ಪಾರ್ಟ್ನರ್ ನಾನು ಕೊಡ್ತೇನೆ ಎಂಬುದಾಗಿ. ಯಾವ ಕುಟುಂಬದಲ್ಲೇ ಬಂದಂತ ಒಂದು ಸಂಬಂಧ ಯಾವ ನಿಂತೋಗಿತ್ತೋ ಆ ದೇವರು ಮತ್ತೊಮ್ಮೆ ನನಗೆ ತಿರುಗಿಸಿ ನಾನು 2007 ಮೇಲೆ ಮತ್ತೊಮ್ಮೆ ನಾನು ಮದುವೆ ಆಗ್ಲಿಕ್ಕೆ ಸಹಾಯ ಮಾಡಿದ್ರು. ದೇವ್ರ ನಾಮಕ್ಕೆ ಕೋಟ್ಯಾನುಕೋಟಿ ಸ್ತೋತ್ರಗಳು. ನಮ್ಮ ದೇವರು ನಿಜವಾದ ದೇವರು, ಸರ್ವಶಕ್ತನು. ನಾವೆಲ್ಲೇ ಕೂತು ನಾವೆಲ್ಲೇ ಪ್ರಾರ್ಥಿಸಿದ್ರು ನಮ್ಮ ಕೂಗನ್ನು ಕೇಳುವಂತ ದೇವರು. ಹೌದು, ನಮ್ಮ ಸೇವಕರುಗಳು ಕೂಡ ನಮ್ಮೊಂದಿಗೆ ಮಾತಾಡ್ತಾನೆ ಎಂಬುದಾಗಿ ನಾನು ಕೋಟ್ಯಾನುಕೋಟಿ ಸ್ತೋತ್ರಗಳು ಹೇಳ್ತಾ ಇದ್ದೇನೆ.